ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಅಣ್ಣ ಅಕ್ಕಂದಿರೇ, ಅಣ್ಣಂದಿರೇ, ತಂಗಿಯರೇ, ಹಾಗೆ ನನ್ನ ಶ್ರೇಯೋಭಿಲಾಷಿಗಳೇ, ಹಾಗೆ ಸಮಯ ಸಿಕ್ಕಿ ಅಥವಾ ಸಮಯ ಮಾಡಿಕೊಂಡು ನಾನು ಮಾಡ್ತಾ ಇರ್ತಕ್ಕಂಥ ಒಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇರ್ತಕ್ಕಂತಹ ನನ್ನ ಪ್ರೀತಿಯ ಗುರುಗಳಿಗೆ ಸ್ವಲ್ಪ ಸಮಯ ಸಿಕ್ತು. ಸ್ವಲ್ಪ ಸಮಯ ಡ್ರೈವ್ ಮಾಡಿ ಸುಸ್ತಾದಾಗ ಸ್ವಲ್ಪ ಹೊತ್ತು ಮಾತಾಡಬೇಕು ಅನಿಸುತ್ತೆ. ಕಸ್ಟಮರ್ಗಳ ಹತ್ರ ಮಾತಾಡೋಂಗಿಲ್ಲ, ಏಕೆಂದರೆ ಅವ್ರದ್ದೇನಿದೆ, ನಾವು ಯಾರ ಹತ್ರ ಅಂದರೆ ಅವ್ರ ಹತ್ರ ಏನಂದರೆ ಅದು ಮಾತಾಡೋದಕ್ಕೆ ಆಗೋದಿಲ್ಲ. ಆದರೆ ಬಿಡುವಿನ ಸಮಯದಲ್ಲಿ ಎಷ್ಟೋ ಸಲ ಅಂದ್ಕೊಳ್ತೇನೆ, ನನ್ನ ಆಪ್ತ ಮಿತ್ರರು ಯಾರಿದ್ದಾರೆ, ಕ್ಲೋಸ್ ಫ್ರೆಂಡ್ಸ್ ಏನಿದ್ದಾರೆ, ಕುಚುಕು ಗೆಳೆಯರು ಯಾರಿದ್ದಾರೆ, ಆ, ಆ ಪದಗಳಿದೆ ನೋಡಿ, ಸ್ನೇಹಿತ, ಗೆಳೆಯ, ಆಪ್ತ ಮಿತ್ರ, ಕುಚುಕು, ಆ, ಇನ್ನು ಪ್ರೀತಿಯಿಂದ ಗುರು ಅನ್ನೋದು, ಶಿಷ್ಯ ಅನ್ನೋದು, ಇಂಥ ಪದಗಳನ್ನೆಲ್ಲ ನಾವು ಪ್ರೀತಿಯಿಂದ ಬಳಸ್ತೀವಲ್ವ. ಆ, ಅಂಥ ಎಲ್ಲ ಒಂದು ವೃಂದಕ್ಕೆ ಸಿ ನಿಮ್ಮ ಹತ್ರ ಎಲ್ಲ ಮಾತಾಡಬೇಕು ಅನ್ನಿಸ್ತದೆ. ಆ ಮಾತಾಡಬೇಕು ಅಂದಾಗ ಒಂದು ಟಾಪಿಕ್ ತೆಗೆದುಕೊಂಡು ಬರ್ತೇನೆ. ಮತ್ತು ಇದೆಲ್ಲ ಹೇಳೋದಕ್ಕೆ ಮೊದಲು ನಾನು ಯಾವಾಗಲೂ ಒಂದನ್ನು ಹೇಳ್ತೇನೆ, ಎಲ್ಲ ತಿಳಿದವರಲ್ಲ, ಎಲ್ಲ ತಿಳಿದವನಲ್ಲ, ತಿಳ್ಕೋಬೇಕು ಅನ್ನೋ ಅಂಥ ಹಂಬಲ ಅಂತೂ ಇದೆ, ಎಲ್ಲವನ್ನೂ ಅಲ್ಲ, ನನಗೆ ಗೊತ್ತಿರೋಷ್ಟು, ನನಗೆ ಹೇಳ್ಕೊಟ್ಟಿರೋಷ್ಟು, ಎಷ್ಟು ತಿಳ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಮಾತ್ರ. ಸೊ ಇವತ್ತಿನ ವಿಷಯಕ್ಕೆ ಬರೋದಾದರೆ, ನಾವೆಲ್ಲ ಹತ್ತನೇ ತರಗತಿ ಓದ್ತಾ ಇದ್ವಿ, ಟೆಂತ್ ಸ್ಟ್ಯಾಂಡರ್ಡು ಓದೋ ಅಂಥ ಟೈಮಲ್ಲಿ ನಮ್ಮ ಗುರುಗಳು ಏನು ಮಾಡಿದ್ರು ಅಂದರೆ, ನನಗೆ ನಾ ಹೇಳಿದ್ನಲ್ಲ, ಅವ್ರ ಹೆಸರುಗಳೆಲ್ಲ ಹೇಳಬೇಕು ಅಂತ ಇಷ್ಟ ಇದೆ, ಬಟ್ ಸಮಯ ಬಂದಾಗಲೇ ಹೇಳ್ತೇನೆ. ಆ, ಅವರೊಬ್ಬರು ಅಡ್ವೊಕೇಟು, ಬೆಂಗಳೂರಿನಲ್ಲಿ ಭಾಳ ಫೇಮಸ್ಸು. ಸೊ ಅಂಥ ಗುರುಗಳು ಒಂದು ಸಲ ನಾವು ಓದೋ ಟೈಮಲ್ಲಿ ಒಂದು ಲಿಸ್ಟ್ ಔಟ್ ಮಾಡಿದ್ರು. ಲಿಸ್ಟ್ ಮಾಡಿಬಿಟ್ಟು ಚೆನ್ನಾಗಿ ಓದ್ತಕ್ಕಂತಹ ಎಲ್ಲ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡ್ರು. ಏಳನೇ ಕ್ಲಾ ಏಳು ಏಳು ಮುಗಿದ ಮೇಲೆ ನಾವು ಎಂಟು, ಒಂಬತ್ತು, ಹತ್ತು, ಮೂರು, ಹ- ಎಂಟರಿಂದ ಹತ್ತರವರೆಗೂ ಒಂದು ಸ್ಕೂಲ್ ನಾವು ಓದಿದ್ದು. ಸುಮಾರು ಒಂದು ಮೂವತ್ತು ಜನದ ಆಯ್ಕೆಯಲ್ಲಿ ನಾನೊಬ್ಬ ಇದ್ದೆ. ನಾನಾಗಿನ್ನ ಒಂಬತ್ತನೇ ತರಗತಿ ಓದ್ತಾ ಇದ್ದೆ. ಚೆನ್ನಾಗಿ ಓದಿರ್ತಕ್ಕಂಥ ಆರು ವಿದ್ಯಾರ್ಥಿಗಳು ಒಂದು ಸೆಕ್ಷನ್ ಥರ ತೆಗೆದುಕೊಂಡಿದ್ರು. ಒಂದು ಸೆಕ್ಷನಲ್ಲಿ ಇಬ್ಬರು ಹುಡುಗರು, ಇಬ್ಬರು ಹುಡುಗಿರು, ಆ ಥರ ಕೊಟ್ಕೊಂಡು ಬಂದಾಗ ಅವ್ರು ಕರೆದು ಅದನ್ನು ಗ್ರೂಪ್ ಮಾಡಿ ಬೆಂಗಳೂರಿನಲ್ಲಿ ಒಂದು ಉದ್ಯಮಿ ಅವರ ವಿದ್ಯಾರ್ಥಿ ಅಂತೆ. ಆ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಆ ಒಬ್ಬ ಆ ಒಬ್ಬ ಉದ್ಯ ಉದ್ದಿಮೆ ಮಾಡ್ತಕ್ಕಂಥ ಉದ್ಯಮದವ್ರನ್ನ ಇನ್ವೈಟ್ ಮಾಡ್ತಾರೆ ನಮ್ಮ ಸ್ಕೂಲ್ಗೆ, ನಮ್ಮ ಶಾಲೆಗೆ. ಸೊ ಅವರು ಬಂದುಬಿಟ್ಟು ನಮ್ಮನ್ನೆಲ್ಲ ಲಿಸ್ಟ್ ಔಟ್ ಮಾಡಿ ಕೂಡಿಸಿದ್ರು. ಹಾಗೆಲ್ಲ ಈ ಥರ ಒಂದು ಓಪನ್ ಸ್ಪೇಸ್ ರೀ. ಹಾಗೆಲ್ಲ ನಮ್ಮ ನಾವು ಶಾಲೆ ಓದಿದ್ದು ಅಂದರೆ ಅಲ್ಲೆಲ್ಲ ಒಂದು ಓಪ್ ಆ ಶಾಲಾ ಕೊಠಡಿಗಳು ಕೂಡ ಇವತ್ತಿನ ಮಕ್ಕಳು ಅಭ್ಯಾಸ ಮಾಡ್ತಾ ಇರೋದು ನೋಡಿದ್ರೆ, ಅರೆ ಇವತ್ತಿಷ್ಟೆಲ್ಲ ಫೆಸಿಲಿಟೇಟ್ಸ್ ಇದ್ದರೂ ಕೂಡ ಯಾಕೆ ಅನ್ನೋಂಥ ಪ್ರಶ್ನೆ ಉದ್ಭವ ಆಗೋದಂತೂ ಸಹಜವಾಗಿರ್ತಕ್ಕಂಥದ್ದು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ಕೂಡ ಅಲ್ಲ. ನಾವು ಮರದ ಕೆಳಗಡೆ ಕೂತ್ಕೊಂಡು ಓದ್ತಿದ್ವಿ. ಮಳೆ ಬಂದಿದ್ರೆ ನೆಲ ಎಲ್ಲ ಹಾಸು ಒದ್ದೆ ಇರ್ತಿತ್ತು. ಅಂದರೆ ಅವತ್ತಿನ ಮಟ್ಟಿಗೆ ನಮ್ಗೆ ಅದು ಯಾವುದೂ ಗೊತ್ತಿರಲಿಲ್ಲ. ಇರುವೆಗಳು ಕಚ್ತಿತ್ತು ಕೂತಾಗ, ಹಾವುಗಳು ಓಡಾಡ್ತಿತ್ತು. ನಾವು ಕೂತ್ಕೊಂಡು ಪಾಠ ಮಾಡ್ತಿದ್ರೆ ಹಾವು ಬಂತು ಹಾವು ಬಂತು ಹಾವು ಬಂತು ಅಂತ ಆ ಕಡೆಯಿಂದ ಪಾಸಾಗ್ಬಿಡೋದು. ಎಂಥ ಇದನ್ನು ವಿಪರ್ಯಾಸ ಅನ್ಬೇಕಾ ಅಥವಾ ಶಿಕ್ಷೆ ಅಂದ್ಕೊಳ್ಳೋಣ? ಭಯಪಡ್ತಿದ್ವಲ್ಲ ಈ ಇರುವೆ ಕಚ್ಚಿದಾಗ ಅದು ಪನಿಷ್ಮೆಂಟ್ ಅನ್ಕೋಬೋದಾ? ಅದು ಯಾವುದೂ ಅಲ್ಲ. ಅವತ್ತಿನ ಮಟ್ಟಿಗೆ ಅಜ್ಞಾನದಲ್ಲಿ, ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ನಾವು ಅದರ ಬಗ್ಗೆ ಸರಿಯಾಗಿ ಅರ್ಥೈಸ್ಕೊಳ್ಳದಿರ ಏನೇನೋ ಊಹಿಸ್ಕೊಂಡಿರ್ತೇವೆ. ಬಟ್ ಇದೆಲ್ಲ ಯಾಕೆ ಹೇಳಿದೆ ಅಂತಂದರೆ, ಅಂಥ ಸನ್ನಿವೇಶಗಳನ್ನು ನಾವು ಊಹಿಸ್ಕೊಂಡಾಗ ಮಾತ್ರ ಗೊತ್ತಾಗ್ತದೆ ರಿಯಾಲಿಟಿ. ಅಂಥ ಸನ್ನಿವೇಶದಿಂದ ಬಂದವರು, ಅಂತಹ ವಿದ್ಯಾರ್ಥಿಗಳು ಅಂತಂದಾಗ ಸರಿ ಬಿಡಪ್ಪ ಇದೆಲ್ಲ ತಲೆ ತಿನ್ಬೇಡ ಅಂತ ಅನಿಸ್ತಿರ್ಬೋದು. ಬಟ್ ಇದೆಲ್ಲ ಕೂಡ ಇಂಪಾರ್ಟೆಂಟ್. ಸೊ ನಮ್ಮನ್ನೆಲ್ಲ ಕೂಡಿಸಿದ್ರು. ಹೀಗೆ ಒಂದು ನೆಲ ಹಾಸು, ಈ ಥರ ನೆಲ ಫುಲ್ಲು ಓಪನ್ ನೆಲದ ಮೇಲೆ ಕೂಡಿಸಿದ್ರು ಶಾಲಾ ಆವರಣದಲ್ಲಿ. ನಮ್ಮ ಅಡ್ವೊಕೇಟ್ ಸಾರು ನಮ್ಗೆ ಇಂಗ್ಲೀಷ್ ಪಾಠ ಮಾಡ್ತಿದ್ರು ಅವರು. ಅವ್ರೇನು ಮಾಡ್ತಾರೆ ಅಂದರೆ ಎಲ್ಲ ಹುಡುಗರನ್ನ ನೀಟಾಗಿ ಕೂಡಿಸಿ, ಅವರು ಪಿ ಟಿ ಕೂಡ, ಅವರು ಫಿಸಿಕಲ್ ಎಜುಕೇಷನ್ ಕೊಡ್ತಿದ್ರು, ಮತ್ತು ಇಂಗ್ಲೀಷ್ ಗ್ರಾಮರ್ ಮಾಡ್ತಿದ್ರು. ಅಂತ ಒಳ್ಳೆ ಅದ್ಭುತವಾದ ಟೀಚರ್ ಅವರು. ಅವರು ಆ ಉದ್ದಿಮೆದಾರನ ಕರೆಸಿ ನಮಗೇನೋ ಕೊಡ್ತಾರೆ, ಅದೊಂದು ಖುಷಿಯಾದ ವಿಚಾರ. ನಮ್ಮನ್ನೆಲ್ಲ ಕೂಡಿಸಿದ್ದಾರೆ, ನಮ್ಮ ಹೆಸರುಗಳೆಲ್ಲ ಲಿಸ್ಟ್ ಔಟ್ ಮಾಡಿದ್ದಾರೆ. ಬಟ್ ಏನು ಕೊಡ್ತಾರೆ ಏನು ಕೊಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿನಲ್ಲಿ ನಾವೆಲ್ಲ ಒಂದು ಇಪ್ ಇಪ್ಪತ್ತರಿಂದ ಮೂವತ್ತು ಜನ ಹುಡುಗರು, ಆಲ್ಮೋಸ್ಟ್ ಮೂವತ್ತು ಜನ ಹುಡುಗರು ಕೂತಿದ್ದೀವಿ, ಆ ಲೈನಾಗಿ ಕೂತಿದ್ದೀವಿ. ಅವ್ರು ಬಂದರು, ಅವ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಇಂಟ್ರೊಡ್ಯೂಸ್ ಮಾಡಿಸಿ ಏನು ಕೊಡ್ಬೋದು ಅನ್ನೋ ಕ್ಯೂರಿಯಾಸಿಟಿನಲ್ಲಿ ಎಲ್ಲ ಒಂಥರ ಬುಕ್ಕುಗಳು, ಒಂದಷ್ಟು ಬುಕ್ಸ್ಗಳೆಲ್ಲ ಇಟ್ಟಿದ್ದರು. ಎಲ್ಲ ಓಪನ್ ಮಾಡಿ ಜೋಡಿಸಿದ್ರು. ಅವತ್ತು ಇನ್ನಷ್ಟು ಕ್ಯೂರಿಯಾಸಿಟಿ, ಏನು ಬುಕ್ ಇರ್ಬೋದು, ಏನೋ ಬುಕ್ಕ ಬುಕ್ಕ ಜಾಮಿಟ್ರಿ ಬಾಕ್ಸಾ, ಮತ್ತಿನ್ನೇನೋ ಕೊಟ್ಬಿಡ್ತಾರ, ಗಿಫ್ಟ್ ಏನಾದರೂ ಕೊಟ್ಬಿಡ್ತಾರ ಅನ್ನೋ ಅದಕ್ಕೆ ಉತ್ತರ ಅದೆಲ್ಲ ಒಂದಷ್ಟೊತ್ತು ಅವ್ರ ಬಗ್ಗೆ ವಿಚಾರ ಹೇಳಿದ್ರು. ಇವರು ಈ ಥರ ಬಿಸ್ನೆಸ್ ಮಾಡ್ತಿದ್ದಾರೆ ಬೆಂಗಳೂರಲ್ಲಿ, ಅವ್ರು ಇದೇ ಶಾಲೆಯಲ್ಲಿ ಓದ್ದವರು ಅಂತ ಹೇಳಿ ಮುಂದುವರೆದ ಭಾಗವಾಗಿ ನಮ್ಮೆಲ್ಲರನ್ನ ಒಬ್ಬೊಬ್ಬರನ್ನಾಗಿ ಕರೆದು ನಮಗೆ ಕೊಟ್ಟಿದ್ದು ಒಂದು ಆಕ್ಸ್ಫರ್ಡ್ ಇಂಗ್ಲೀಷ್ ಡಿಕ್ಷನರಿ, ಕನ್ನಡ ರತ್ನಕೋಶ ಅಂತಕ್ಕಂಥ ಒಂದು ಡಿಕ್ಷನರಿ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಮಟ್ಟಿಗೆ ಈ ವಿಡಿಯೋ ನಿಮ್ಗೆ ಯಾರಿಗೆ ಅರ್ಥ ಆಗುತ್ತೋ, ಈ ಎರಡು ಪುಸ್ತಕಕ್ಕೋಸ್ಕರ ಇಷ್ಟೊಂದು ವಿಡಿಯೋ ಯಾತಕ್ಕೆ ಮಾಡಬೇಕಾಗಿತ್ತು ಅನಿಸುತ್ತೋ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಲಿಟ್ಲ್ ಬಿಟ್ ಎಕ್ಸ್ ಅದರದ ಒಂದು ಅನುಭವವನ್ನು ಕೂಡ ಹೇಳ್ತೇನೆ. ನೀವೊಂದು ಪ್ರಯತ್ನ ಮಾಡಿ ನೋಡಿ, ನಾ ಹೇಳಿದ್ದನ್ನು ಸರಿಯೋ ತಪ್ಪೋ ಅಂತ. ಆ ಒಂದು ಪ್ರಯತ್ನದಿಂದ ಏನಾದರೂ ಸ್ವಲ್ಪ ಬದಲಾವಣೆ ಆಗಬಹುದಾ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿ, ಆ ಡಿಕ್ಷನರಿ ಕೊಟ್ಟಾಗ ಅವ್ರು ನನಗೆ ಕೊಟ್ಟಿದ್ದು ಯಾವಾಗ? ಒಂಬತ್ತನೇ ತರಗತಿನಲ್ಲಿ. ಅವತ್ತಿನ ಮಟ್ಟಿಗೆ ಆ ಕ್ಯೂರಿಯಾಸಿಟಿನಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ, ನೋಡ್ತಿದ್ದೆ ನಾನು, ಜಸ್ಟ್ ತಿರುವು ಹಾಕ್ತಿದ್ದೆ, ಏನೋ ಒಂದಷ್ಟು ಪದಗಳು ನೋಡ್ತಿದ್ದೆ, ಓ, ಇದಕ್ಕೆ ಇದರ್ಥ, ಇದಕ್ಕೆ ಇದರ್ಥ. But I didn't learn completely. Oxford English dictionary ಕೊಟ್ಟಾಗ ನಾನು ಸಂಪೂರ್ಣವಾಗಿ ಕಲಿಯೋದಕ್ಕೆ, ಅಭ್ಯಾಸ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕನ್ನಡ ರತ್ನಕೋಶ ಪುಸ್ತಕವನ್ನು ಕೊಟ್ಟಾಗ, ಡಿಕ್ಷನರಿಯನ್ನು ಕೊಟ್ಟಾಗ ಕೂಡ ನನಗೇನು ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ಅದರದ್ದು ವ್ಯಾಲ್ಯೂ ಗೊತ್ತಿರಲಿಲ್ಲ. ಇದು ಕೊಟ್ಟಾಗ ನನ್ನ ವಯಸ್ಸು ಲೆಕ್ಕ ಹಾಕ್ಕೊಳ್ಳಿ, ನೈನ್ತ್ ಸ್ಟ್ಯಾಂಡರ್ಡ್ ಅಂತಂದರೆ ಆಲ್ಮೋಸ್ಟ್ ಹತ್ತನೇ ತರಗತಿ ಅಂದರೆ ಹದಿನೈದು ಹದಿನಾರು ವರ್ಷದಲ್ಲಿ ಕೊಟ್ಟಿರ್ತಾರೆ. ಒಂದು ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ನೋಡಿ ಪದ ಅಂದಾಜಾಗಿ ಹೇಳ್ತಾ ಇದ್ದೇನೆ. ಆ ಟೈಮಲ್ಲಿ ಕೊಟ್ಟಿದ್ದು ಅದರ ವ್ಯಾಲ್ಯೂ ತಿಳಿಯೋದಕ್ಕೆ ಅಭ್ಯಾಸ ಮಾಡ್ತಾ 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 ಈಗ ಮೂವತ್ತಾರು ಮೂವತ್ತೇಳು ವರ್ಷಕ್ಕೆ ಬಂದಾಗ ಅದರ ವ್ಯಾಲ್ಯೂ ಅರ್ಥ ಆಗುತ್ತೆ ಅಂತಂದರೆ ಸ್ವಲ್ಪ ತಿಳ್ಕೊಳ್ಳಿ. Dictionary is very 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 important. See, ಯಾರ ಮನೆಯಲ್ಲಿ ಡಿಕ್ಷನರಿ ಇಲ್ಲ, ಮಕ್ಕಳು ಅಭ್ಯಾಸ ಮಾಡ್ತಿದ್ದಾರೆ. ಮಕ್ಕಳಷ್ಟೇ ಅಲ್ಲ ರೀ, ಮಕ್ಕಳಷ್ಟೇ ಅಲ್ಲ, ನಾನು ಹೇಳ್ತಾ ಇರೋದು ಯಾವುದೋ ಒಂದು ಕನ್ನಡಕ್ಕೋ ಇಂಗ್ಲೀಷ್ಗೋ ಅಲ್ಲ ನಾನು ಹೇಳ್ತಾ ಇರೋದು. ಪ್ರತಿಯೊಂದು ಭಾಷೆಗೂ ಕೂಡ ಡಿಕ್ಷನರಿಯ ಮಹತ್ವ ಬಹಳ ಅಪೂರ್ವವಾದದ್ದು, ಬಹಳ ಅಪೂರ್ವವಾದದ್ದು. ಸಿ ಸಿ ಅಂದರೆ ನೋಡಿ ಅಂತ, ಎ ಬಿ ಸಿ ಅಲ್ಲ. ಯಾಕೆ ಅಂತ ಏಕೆ ಯಾಕೆ ಈ ಥರ ನಗಿಸ್ತೀನಿ ನಿಮ್ಮನ್ನು ಅಂತ ಹೇಳಿದ್ರೆ, ಇದನ್ನು ತಮಾಷೆಯಾಗಿ ತೆಗೆದುಕೊಳ್ಳಿ. ಇಂತಹ ಸಣ್ಣ ಸಣ್ಣ ತಪ್ಪುಗಳು ನಮಗೆ ಮಾನಸಿಕವಾಗಿ ಬಹಳ ತೊಂದರೆ ಮಾಡ್ತದೆ ಅಂದರೆ ನೀವು ನಂಬ್ತೀರಾ? ಪದದ ಅರ್ಥ ನಿಮಗೆ ಗೊತ್ತಾಗಲಿಲ್ಲ ಅಂದರೆ, ಯಾವುದಾದ್ರೂ ಪದದ ಅರ್ಥ ಗೊತ್ತಾಗಲಿಲ್ಲ ಅಂದರೆ ಅದು ಸೃಷ್ಟಿ ಮಾಡ್ತಕ್ಕಂಥ ಗೊಂದಲ ಅಂತಿಂಥದ್ದಲ್ಲ. ಸಿ ಫ್ರೆಂಡ್ಸ್, ಇದನ್ನು ನಮ್ಮ ಮನೆಯವರೇ ಕೇಳದೇ ಇರಬಹುದು, ಕೇಳಿದ್ರೆ ಸಂತೋಷ. ಬಟ್ ಸುಮ್ಮನೆ ಯಾವುದೇ ಪುಸ್ತಕ ಹೊರಗಡೆ ಬರೋದಿಲ್ಲ. ಬಟ್ ಆ ಎಲ್ಲ ಪುಸ್ತಕಕ್ಕೆ, ಆ ಪುಸ್ತಕ ಭಂಡಾರಗಳನ್ನ ನೀವು ಎಷ್ಟು ಪುಸ್ತಕಗಳು ಓದಿದ್ದೀರಾ, ಎಷ್ಟು ಪುಸ್ತಕಗಳನ್ನು ಕಲೆಕ್ಟ್ ಮಾಡಿಟ್ಟಿದ್ದೀರಾ, ನಿಮ್ಮ ಮನೆಯಲ್ಲಿ ಎಂಥ ಎಂತಹ ಆ್ಯಂಟಿಕ್ ಬುಕ್ಸ್ಗಳಿದ್ದಾವೆ, ನೀವು ಏನೇ ಇಟ್ಕೊಂಡಿದ್ರೂ ಕೂಡ ಹೇಳ್ತೀನಿ ಕೇಳಿ, ಒಂದು ಡಿಕ್ಷನರಿ ಇಲ್ಲ ಅಂದರೆ, ಹಾಗಿದ್ದರೆ ನೀವು ಓದಿದ್ದೆಲ್ಲ, ನೀವು ತುಂಬ ಬುದ್ಧಿವಂತರಾಗಿದ್ದರೆ ಸಂತೋಷ. ಬಟ್ ಯಾರು ಇನ್ನಷ್ಟು ವೈಚಾರಿಕವಾಗಿ, ಇನ್ನಷ್ಟು ಉತ್ತಮವಾಗಿ, ಇನ್ನೇನೋ ಒಂದು ಹೊಸದಾಗಿ ಕ್ರಿಯೇಟಿವಿಟಿ ಅಂತಾರಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಆಲೋಚನೆ ಮಾಡಬೇಕು ಅಂದರೆ, ಅದರ ಇಂಪ್ಯಾಕ್ಟ್ ಮಾಡಬೇಕು, ಅದರಲ್ಲಿ ಇಂಪ್ಯಾಕ್ಟ್ ಆಗಬೇಕು ಅಂತಂದರೆ ಒಂದು ಡಿಕ್ಷನರಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. If you are going to be perfect in English, ಅಂದರೆ ಒಂದು ಪರ್ಫೆಕ್ಷನ್, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಷನ್ ಅಲ್ವೇ ಅಲ್ಲ. ಕಲಿಯೋ ಹಂತದಲ್ಲಿ ತಪ್ಪುಗಳು ನಡೆದೇ ನಡೆಯುತ್ತೆ ರೀ. ಯಾರಾದರೂ ಬಂದು ಹೇಳಿ ರೀ, ಒಂದು ಮಗು ನಡಿಬೇಕು ಅಂದ್ರೇ very simple, I will sell I will tell you. ಮಗು ನಡಿ ಎದ್ದು ನಡಿಬೇಕು ಅಂದ್ರೇ ಎಷ್ಟು ಸಲ ಬಿದ್ದು ಬಿದ್ದರೆ ಆ ಕಾಲಿಗೆ ಶಕ್ತಿ ಬರ್ತದೆ. ಹಾಗೆ ನಾಲಿಗೆಗೆ ಶಕ್ತಿ ಬರಬೇಕು ಅಂತಂದರೆ ಎಷ್ಟು ಪದಗಳನ್ನು ಎಷ್ಟು ಬಳಸಿದ್ರೆ ಅದು ಎಷ್ಟು ತರನಾಗಿ ಬದಲಾವಣೆ ಆಗ್ತದೆ ನಿಮ್ಮ ನಾಲಿಗೆಯಿಂದ. ನಾಲಿಗೆ ಹೊರಳುತ್ತಲ್ಲ, ಆ ನಾಲಿಗೆಗೆ ಶಕ್ತಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ನಾಲಿಗೆಗೆ ಶಕ್ತಿ ಅಂದರೆ ಏನು? ಆ ತರಂಗಗಳು, ಆ ಮಾತು, ಆ ಮಾತಿನ ಧಾಟಿ ಬರಬೇಕಲ್ಲ, ಅದಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಡಿಕ್ಷನರಿ. ನೋಡಿಪ್ಪ, ಡಿಕ್ಷನರಿಯನ್ನು ದಯವಿಟ್ಟು, ಇದು ಒಂದು ಸಜೆಷನ್, ಎಲ್ರಿಗೂ ಅಲ್ಲ. ಸಿ, ಇದರಲ್ಲಿ ಏನೋ ಒಂದು ವಿಚಾರ ಇದೆ ಅಂತ ಅನ್ನಿಸ್ದವರು, ಒಂದೇ ಪದಕ್ಕೆ ಮೂರರ್ಥ ನಾಲ್ಕು ಅರ್ಥ ಇರ್ತದೆ. ಒಂದೇ ಪದ ನೀವು ತೆಗೆದು ನೋಡಿ, ಎಲ್ಲಿ ಹೇಗೆ ಯಾವಾಗ ಯಾವ ಕ್ಷಣದಲ್ಲಿ ಯಾವುದು ಬಳಸಿದ್ರೆ ಅದಕ್ಕೆ ವ್ಯಾಲ್ಯೂ ಬರುತ್ತೆ ಅನ್ನೋದನ್ನು ನೀವೇ ಪರೀಕ್ಷೆ ಮಾಡಿ ನೋಡಿ. ಒಂದೇ ಪದ ಸ್ವಾಮಿ, ಆ ಪದಕ್ಕೆ ನಾಲ್ಕು ಅರ್ಥ, ಐದು ಅರ್ಥ, ಎಂಟು ಅರ್ಥಗಳ ಪದಗಳಿದೆ. ನಾವು ಎಲ್ಲಿ ಹಿಂದೆ ಹೋಗಿದ್ದೀವಿ, ಯಾಕೆ ಭಾಷಾ ಜ್ಞಾನದಲ್ಲಿ ನಾವು ಹಿಂದೆ ಹೋಗ್ತೇವೆ, ಅದನ್ನು ಮೀರಿ ಮುಂದೆ ಬರಬೇಕು ಅಂತಂದಾಗ ಭಾಷೆ ಮಹತ್ವಪೂರ್ಣವಾದದ್ದು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲ ಭಾಷೆಗಳಿಗೂ ಅದರದೇ ಆದಂತಹ ಶಕ್ತಿ ಇದೆ, ಯಾವುದರಲ್ಲೂ ತಾರತಮ್ಯ ಇಲ್ಲ. ಭಾಷೆ ಮಾತು, ನಮ್ಮ ನಡವಳೆ ನಡವಳಿಕೆ, ನಮ್ಮ ಹಾವಭಾವ, ಅದೇ ಭಾಷೆ. ಮಾತಾಡ್ತಿದ್ರೆ ಆ ಬರ್ತಕ್ಕಂತಹ ಶಬ್ದ ತರಂಗಗಳೇನಿದೆ, ಎಲ್ಲಿ ಒತ್ತು, ಎಲ್ಲಿ ಕೊಂಬು, ಎಲ್ಲಿ ಒಡ್ರು ಸೊಳಿ, ಇದೇ ಅಲ್ವ ನಾವು ಕಲ್ತಿದ್ದು. <laughs> ಡಿಯರ್ ಫ್ರೆಂಡ್ಸ್, ಪ್ಲೀಸ್, ಗೆಲುವು ಸೋಲು ಅಲ್ಲ, ಕಲ್ತಿದ್ದೀನಿ ಕಲ್ತಿಲ್ಲ ಅಲ್ಲ. ಎಂತಹ ಮಹಾಭಾರತ ರಾಮಾಯಣವನ್ನು ಅರ್ಥ ಮಾಡ್ಕೋಬೇಕು ಅಂದರೂ ಕೂಡ, ಎಂತಹ ಶ್ಲೋಕಗಳನ್ನು ಭಾಗ ಮಾಡಿ ಅದರಲ್ಲಿ ಏನು ಸಾರ ಇದೆ ಅಂತ ತಿಳ್ಕೋಬೇಕು ಅಂತಂದರೆ, ಇದರಲ್ಲಿ ಏನೋ ಇದೆ, ಏನಿದೆ, ನಾನಾರ್ಥಗಳಿದೆ. ಆ ನಾನಾ ಅರ್ಥ ಭಂಡಾರವೇ ನಿಮ್ಮ ನಿಮ್ಗೆ ನಿಮ್ಮ ಹತ್ರ ಇರ್ತಕ್ಕಂತಹ ಆ ಒಂದು ಡಿಕ್ಷನರಿ. ಪದ ಪದಕೋಶ ಅಂತಿರೋ, ಪದಬಂಧ ಅಂತಿರೋ, ಅಂದರೆ ಪದದ ಜೊತೆ ಇರ್ತಕ್ಕಂಥ ಸಂಬಂಧ ಪದಬಂಧ, ರತ್ನಕೋಶ ಅಂತಿರೋ, ಎಸ್ ಅದರಲ್ಲೂ ಕೂಡ ಭಾಳಷ್ಟು ಪುಸ್ತಕಗಳಿದೆ. ನೀವು ದಯವಿಟ್ಟು ಒಂದು ಸಲ ಆ ಒಂದು ಪುಸ್ತಕವನ್ನು ತಿರುವು ಹಾಕಿ, ಯಾವುದೋ ಒಂದು ನಿಮಗೆ ಅರ್ಥವಾಗದ ಒಂದು ಒಂದು ವಾಕ್ಯವನ್ನು ತೆಗೆದುಕೊಂಡು ಆ ಪುಸ್ತಕದಲ್ಲಿ ಹುಡುಕಿ ನಿಮಗೆ ಸಿಗತಕ್ಕಂತಹ ಆ ಒಂದು ಅರ್ಥಗಳಿದೆ ಅಲ್ವಾ, ಅರೆ ಇಷ್ಟೆಲ್ಲ ಇದೆಯಾ ಅನ್ನುವಂಥ ಭಾವನೆಗೆ ಬಂದು ನೋಡಿ ನೀವು. It will help you dear friends. ಈ ನಾನು ಜಸ್ಟ್ ಹೇಳಬೇಕು, ವಿಚಾರ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡೆ. ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಒಂದು ಸಲ ಅಂತಹ ಒಂದು ಅನುಭವವನ್ನು ನಿಮ್ಮ ಮಕ್ಕಳು ಕೂಡ ಹೇಳ್ಕೊಡಿ. ಹೇಗೆ ತ್ರೀ ಡೈಮೆನ್ಷನ್ ಅಂತೀವಿ, ಆ ಡೈಮೆನ್ಷನ್ ಬೇಕು ಅಂದರೆ ಒಂದನ್ನು ಒಂದಾಗಿ ನೋಡೋದನ್ನು ಮೂರು ಥರವಾಗೋ ನಾಲ್ಕು ಥರನಾಗೋ ನೋಡಿ ಅದನ್ನು ಅರ್ಥೈಸ್ಕೊಳ್ತಕ್ಕಂಥ ವಿಧಾನವನ್ನು ಕಲಿತು ಬಳಸಿದಾಗ ಮಾತ್ರ ಅಲ್ಲಿ ಏನೋ ಒಂದು ಉತ್ತರ ಸಿಗ್ತದೆ, ರಿಸಲ್ಟ್ ಬರ್ತದೆ. ನಿಮ್ಮೆಲ್ರಿಗೂ ಕೂಡ ಇದೊಂದು ಸಣ್ಣ ಗಿಫ್ಟ್ ಅಂದ್ಕೊಂಡ್ರೂ ತಪ್ಪಿಲ್ಲ. I am giving a gift suggestion. ನಾನು ಯಾವುದೇ ರೀತಿ ಇದರಲ್ಲಿ ತಪ್ಪು ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಿಲ್ಲ, ಬಟ್ ಇದರಿಂದ ಉಪಯೋಗ ಆದರೆ ಎಷ್ಟೋ ಒಳ್ಳೆಯದು ಅಂತ ಮಾತ್ರ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ನೀವು ಬಳಸಿ. ಆಮೇಲೆ ನಾನು ನಾನೇನಾದರೂ ಮಾತಿನ ಮಧ್ಯದಲ್ಲಿ ಯಾವುದಾದ್ರೂ ವ್ಯಾಕರಣಗಳೇನಾದರೂ ತಪ್ಪಾಗಿದ್ದರೆ ದಯವಿಟ್ಟು ತಿದ್ಕೊಳ್ತೀನಿ. ತಿದ್ಕೊಳ್ಳೋ ಅಂಥ ಮನಸ್ಥಿತಿ ನನ್ನಲ್ಲಿದೆ. ಆದರೆ ದಯವಿಟ್ಟು ಆ ಡಿಕ್ಷನರಿಯನ್ನು ನೋಡ್ತಕ್ಕಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಭಾಷಾ ಜ್ಞಾನ, ಭಾಷಾ ಪರಿಪೂರ್ಣತೆ ನಿಮಗೆ ಅದರ ಒಂದು ಅರಿವಿಗೆ ಬರಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಎಲ್ರಿಗೂ thanks. Phanindra, I S T A, ಇಷ್ಟ, ಈ ಸಕಾರಕ್ಕೆ ಟಾವತ್ತು ಇಷ್ಟ, ಇಷ್ಟ ಬೇರೆ ಇಷ್ಟ ಬೇರೆ. ಇದು I S T A ಇಷ್ಟ ಫಣೀಂದ್ರ. ಎಲ್ರಿಗೂ ಗುಡ್ ನೈಟ್. ಈ ಒಂದು ವಿಡಿಯೋ ಇಷ್ಟ ಆದರೆ, ನಾ ಹೇಳ್ತಾ ಇರೋದು ಇದು ಕನ್ನಡದಲ್ಲಿ ಇಷ್ಟ ಆದರೆ ದಯವಿಟ್ಟು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಮಾತ್ರ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ. Good night, sweet dreams friends.